ಈ ದಿನ ಮುಳಬಾಗಿಲು ಪಟ್ಟಣದಲ್ಲಿ ಹಾಗೂ ಮುಳಬಾಗಿಲು ತಾಲೂಕಿನಾದ್ಯಂತ ಯಾವುದೇ ಒಂದು ಮೊಟ್ಟ ಮೊದಲನೇದಾಗಿ ಹೇಳ್ಬೇಕಂದ್ರೆ ಯಾವುದೇ ಒಂದು ಅಹಿತಕರ ಘಟನೆಗಳು ನಡೀದಿರ, ಯಾವುದೇ ಬೂತಲ್ಲೂ ಯಾವುದೇ ತೊಂದರೆಗಳಿಲ್ದಿರ ಶಾಂತಿಯುತವಾಗಿ ಮತದಾನ ನಡೆದಿದೆ. ಇದುವರೆಗೂ ನೀವು ಯಾವುದೇ ಒಂದು ನಾವು ನಲವತ್ಮೂರು ವಾರ್ಡಲ್ಲಿ ಬೂತಲ್ಲೂ ಪ್ರತಿಯೊಂದು ಜಾಗದಲ್ಲೂ ನಮ್ಮ ಯುವಕರು ಉತ್ಸಾಹದಿಂದ ಮತದಾನ ಮಾಡಿದ್ದಾರೆ. ನಮ್ಮ ಅಭ್ಯರ್ಥಿ ಮಲ್ಲೇಶ್ ಬಾಬು ಅವರು ಗೆಲ್ಲೋದ್ರಲ್ಲಿ ಯಾವುದೇ ಒಂದು ಅನುಮಾನ ಇಲ್ಲ. ಪ್ರತಿಯೊಂದು ತಾಲೂಕಿನಾದ್ಯಂತ ನಮ್ಮ ನಾಯಕರು ಎಲ್ಲರೂ ಪ್ರತಿಯೊಂದು ಬೂತಲ್ಲೂ ವೀಕ್ಷಣೆ ಮಾಡಿದ್ದಾರೆ. ಈಗಾಗಲೇ ನಮ್ಮ ನಗರ ತಾಲೂಕು ಅಧ್ಯಕ್ಷರಾದಂಥ ಕಾಡೇನ ನಾಗರಾಜಣ್ಣವರು, ಕಾರ್ಯದರ್ಶಿಗಳಾದಂಥ ರಘುಪತಿ ರೆಡ್ಡಿ ಅವರು ಎಲ್ಲರೂ ಮಾತಾಡಿದ್ರು. ನಮ್ಮ ಎನ್ ಡಿ ಎ ಅಭ್ಯರ್ಥಿ ಎಲ್ಲ ಬಿಜೆಪಿ ಅವರು ಸಹಕಾರವನ್ನು ನೀಡಿದ್ದಾರೆ. ನಮ್ಮ ಜೆ ಡಿ ಎಸ್ ಮುಖಂಡರು ಎಲ್ಲರೂ ಸೇರಿ ನಮಗೆ ತುಂಬಾ ಸಹಕಾರ ನೀಡಿದ್ದಾರೆ. ಅವ್ರಿಗೆಲ್ರಿಗೂ ಧನ್ಯವಾದ ತಿಳಿಸ್ತಾ, ಇನ್ನ ಈ ಆರು ಗಂಟೆವರೆಗೂ ಏನು ಪೋಲಿಂಗ್ ನಡೀತದೋ ಸಾಲಿಡ್ ಆಗಿ ಎಲ್ರೂ ಮನೆ ಮನೆಗೂ ತೆರಳಿ ನಮ್ಮ ಯುವಕರೆಲ್ಲರೂ ಕರ್ಕೊಂಡ್ ಬರ್ತಾ ಇದ್ದಾರೆ. ಅವ್ರಿಗೂ ಧನ್ಯವಾದ ತಿಳಿಸ್ತಾ ಇದ್ದೀನಿ.
ಹೇಗಿದೆ ಚುನಾವಣಾಧಿಕಾರಿಗಳು ಅಲ್ಲಿ ವ್ಯವಸ್ಥೆಗಳು ಹೆಂಗಿದೆ ಒಳಗಡೆ?
ವ್ಯವಸ್ಥೆಗಳೆಲ್ಲ ಚೆನ್ನಾಗಿ ಮಾಡಿದ್ದಾರೆ.
ಬಂದೋಬಸ್ತ್ ಹೇಗಿದೆ?
ಬಂದೋಬಸ್ತುನು ಚೆನ್ನಾಗಿದೆ. ಪೊಲೀಸ್ ಅಧಿಕಾರಿಗಳು ತುಂಬಾ ಮುತುವರ್ಜಿ ನೀಡಿ ಎಲ್ಲ ಕಡೆನೂ ಯಾವುದೇ ಒಂದು ಅಹಿತಕರ ಘಟನೆಗಳು ನಡೀದಿರ ನೋಡ್ಕೊಂಡಿದ್ದಾರೆ. ಯಾವ ಯು ಎಮ್ಗಳು ಯಾವ್ದೂ ತೊಂದರೆ ಇಲ್ಲ. ನೀರಿನ ವ್ಯವಸ್ಥೆ ಅಂತದೆಲ್ಲನೂ ಸ್ವಲ್ಪ ಇದಿದೆ. ನಾವೆಲ್ಲರೂ ನಮ್ಮ ಮುಖಂಡರು ಇವರೆಲ್ಲ ನೀರಿನ ವ್ಯವಸ್ಥೆ, ಮಜ್ಜಿಗೆ ಪಾಕೆಟ್ಸು ಇಂಥದ್ದೆಲ್ಲ ವ್ಯವಸ್ಥೆ ಮಾಡಿದ್ದಾರೆ ಬರೋರ್ಗೆ. ಇಂಥ ಬಿಸಿಲಲ್ಲಿ ಕೂಡ ಬೇರೆ ಕಡೆ ಎಲ್ಲನೂ ಅರವತ್ತು ಪರ್ಸೆಂಟ್ ಪೋಲಿಂಗ್ ಇದೆ, ನಮ್ದು ಅರವತ್ತು ಎಪ್ಪತ್ತವರೆಗೂ ರೀಚ್ ಆಗಿದೆ.